ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಷಯಗಳಿದೆ ನೋಡ್ಕೊಂಬರೋಣ. ಇವಾಗ ಸಂಜೆ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಮೊನ್ನೆ ಗ್ರಾಫ್ಟ್ ಮಾಡಿರೋ ಗಿಡಗಳನ್ನೆಲ್ಲ ನೀಟಾಗಿ ಇಡೋದಕ್ಕೆ ಅಂತ ಹೊರಟಿದ್ದೀನಿ. ಇವಾಗ ಬೆಳಿಗ್ಗೆ ಒಂದು ಫಂಕ್ಷನ್ ಅಟೆಂಡ್ ಮಾಡೋದಿತ್ತು, ಸೊ ಅದಕ್ಕಂತಾನೆ ಬೇಗನೆ ಸ್ವಲ್ಪ ಹೊರಟಿದ್ದೆ ಮನೆಯಿಂದ. ಇವಾಗ ಮಧ್ಯಾಹ್ನ ನಂತರ ಬಂದು ಇವಾಗ ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸಗಳೆಲ್ಲ ಮಾಡ್ತಾ ಇದ್ದೀನಿ. ಹಾಗೆಯೇ ನಾಳೆಗೆ ಬೇಕಾಗಿರೋ ಕಟ್ಟಿಂಗ್ಸ್ಗಳನ್ನೆಲ್ಲ ಇವತ್ತು ತಂದು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮಳೆ ಸ್ಟಾರ್ಟ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಕಟ್ಟಿಂಗ್ಸ್ಗಳು ಅಥವಾ ಕಾಳು ಮೆಣಸಿನ ಸ್ಯಾಂಪ್ಲಿಂಗ್ಸ್ಗಳನ್ನು ಇವಾಗಲೇ ತಂದು ನೆಕ್ಸ್ಟ್ ಡೇಗೆ ಇಟ್ಟರೆ ಏನೂ ಆಗಲ್ಲ. ಬಿಸಿಲು ಜಾಸ್ತಿ ಇರುವಾಗ ತಂದಿಟ್ಟರೆ ಅದು ಒಣಗೋಗುತ್ತೆ. ಅದಕ್ಕೋಸ್ಕರ ಹಿಪ್ಪಲಿಯನ್ನು ನಾಟಿ ಮಾಡಿ ಕೆಲವೊಂದು ತಿಂಗಳುಗಳಾಯ್ತಲ್ಪ, ಅರೌಂಡ್ ಒಂದು 70% ಅಷ್ಟು ಬೇರು ಬಂದಿರುತ್ತೆ, ಕೆಲವೊಂದು ಬಂದಿರಲ್ಲ. ಸೊ ಅಂಥದ್ದನ್ನು ಇವಾಗ ಸಪ್ರೇಟಾಗಿ ಇಟ್ಟಿದ್ದೀನಿ. ಇದರಲ್ಲಿ ತಿರ್ಗಾ ಏನೋ ಹಿಪ್ಪಲಿ ಕಡ್ಡಿಗಳನ್ನು ನಾಟಿ ಮಾಡಬೇಕು. ಹಾಗೆಯೇ ನೋಡಿ ಇಲ್ಲಿ ಮಾವಿನ ಗಿಡಗಳು, ಹಾಗೆಯೇ ಡ್ವಾರ್ಫ್ ಜಾತಿಯ ಅಡಿಕೆ ಗಿಡಗಳು ಕೂಡ ಇದೆ. ಇದು ಸುಮ್ಮನೆ ಶೋಕೇಸ್ಗೆ ಅಂತ ಮಾಡ್ಬೋದು ಅಷ್ಟೇ, ಇಳುವರಿ ಜಾಸ್ತಿ ಏನು ಬರಲ್ಲ ಇದರಲ್ಲಿ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಖಂಡಿತವಾಗ್ಲೂ ಭಾವಿಸ್ತೀನಿ. ಬಟ್ ಅದು ನನಗೆ ಗೊತ್ತಾಗಬೇಕು ಅಂತಂದರೆ ನೀವೊಂದು ವೀಡಿಯೋಗೆ ಲೈಕ್ ಮಾಡಬೇಕು, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಬೇಕು. ಹಲವಾರು ಕೃಷಿ ವಿಚಾರಗಳನ್ನು ತಗೊಂಡು ಮುಂದಿನ ದಿನಗಳಲ್ಲೂ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ತುಂಬಾ ಅಗತ್ಯ. ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟ್ ತುಂಬ ಚೆನ್ನಾಗಿ ಮಳೆ ಬಂದಿತ್ತು. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮೊದಲು ಮಾಡೋ ಕೆಲಸ ಅಂದರೆ ಗುಂಡ ಹಾಗೆಯೇ ಡಿಂಗನ್ಗೆ ಊಟ ಹಾಕೋ ಕೆಲಸ. ಬೆಳಿಗ್ಗೆ ಕಾಯ್ತಾ ಇರ್ತಾರೆ ಊಟ ಎಷ್ಟೊತ್ತಿಗೆ ಹಾಕ್ತಾರೆ ಅಂತ. ನೋಡಿ ಇಲ್ಲಿ ಇವಾಗ ಎಷ್ಟು ದೊಡ್ಡದಾಗಿದ್ದಾರೆ ಅಂತ. ಹಳೆ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ, ಆಗ ಪುಟಾಣಿ ಮರಿಗಳಾಗಿದ್ವು. ಇವಾಗ 2 ಮಂತ್ಸ್ ಕ್ರಾಸ್ ಆಯಿತು ಇವಕ್ಕೆ. ಅದೆಲ್ಲ ಕೆಲಸ ಆಗಿ ಇವಾಗ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನೀರು ದೋಸೆ ಇತ್ತು ಇವತ್ತು. ಮಂಗಳೂರಿನ ಹೆಚ್ಚಿನ ಮನೆಗಳಲ್ಲೂ ಅಷ್ಟೇ ವಾರದಲ್ಲಿ 4 ದಿನದ್ದು ನೀರು ದೋಸೆ ಇದ್ದೇ ಇರುತ್ತೆ. ಹಾಗೆಯೇ ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ವರ್ಕರ್ಸ್ ಬಂದ್ರಲ್ವಾ, ಸೊ ಅವರಿಗೆ ಕೆಲಸವನ್ನು ಹೇಳಬೇಕಿತ್ತು. ಇವಾಗ ಮಳೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಕೆಲಸ ಜಾಸ್ತಿಯಾಗಿ ಇರುತ್ತೆ. ಅದಕ್ಕೋಸ್ಕರ ಮಳೆಗಾಲದ ಕೆಲಸಗಳನ್ನೆಲ್ಲ ಇವಾಗ ಬೇಗ ಬೇಗ ಮಾಡಿ ಮುಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಾಗೆಯೇ ಇನ್ನು ತೋಟಕ್ಕೆ ಔಷಧಿಯನ್ನೆಲ್ಲ ಸ್ಪ್ರೇ ಮಾಡೋ ಕೆಲಸ ಇರುತ್ತಲ್ವ, ಸೊ ಅದಕ್ಕಿಂತ ಮುಂಚೆ ಕೆಲವೊಂದು ಕೆಲಸಗಳೆಲ್ಲ ಇದೆ. ಸೊ ಅದಕ್ಕೋಸ್ಕರ ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಕೆಲಸವನ್ನು ನಿನ್ನೆ ಸ್ಟಾರ್ಟ್ ಮಾಡಿದ್ವಿ, ಬಟ್ ಆ ವರ್ಕರ್ ಇವತ್ತು ರಜಾ ಹಾಕಿದ್ರು. ಅದಕ್ಕೋಸ್ಕರ ಇನ್ನೊಬ್ರಿಗೆ ಯಾವಾಗ ಹೇಳ್ತಾ ಇರೋದು, ಅದಕ್ಕೋಸ್ಕರ ಒಂದ್ಸಲ ಎಕ್ಸ್ಪ್ಲೇನ್ ಮಾಡಿ ಹೋಗೋಣ ಅಂತ ಬಂದಿದ್ದೀನಿ. ಇದು ನೋಡಿ ಇಲ್ಲಿ ನೀರು ಹೋಗೋ ಪ್ಯಾಸೇಜ್ ಆಗಿರುತ್ತೆ. ನಮ್ಮೂರಲ್ಲೆಲ್ಲ ಇದಕ್ಕೆ ಕಣಿ ಅಂತ ಹೇಳ್ತೀವಿ. ಮಳೆ ನೀರು ಜಾಸ್ತಿಯಾಗಿ ತೋಟದಲ್ಲಿ ಕಲೆಕ್ಟ್ ಆಗದೆ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಥರ ಮಾಡ್ತೀವಿ. ಹಾಗೆಯೇ ಅಡಿಕೆ ಸಿಪ್ಪೆಗಳೆಲ್ಲ ರಾಶಿ ಹಾಕಿರೋದು ಒಂದೇ ಕಡೆ ಇದೆ.
ಅದನ್ನು ಇನ್ನು ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಬುಡಗಳಿಗೆ ಹಾಕಬೇಕು. ಸೋಗೆಯನ್ನು ಕೂಡ ಕಟ್ ಮಾಡಿ ಇಡಬೇಕು. ಸೊ ಗೊಬ್ಬರ ಹಾಕೋ ಟೈಮಲ್ಲಿ ಅದನ್ನೆಲ್ಲ ಕೆಲಸವನ್ನು ಮಾಡೋದು. ಹಾಗೆಯೇ ಸ್ವಲ್ಪ ಗ್ರಾಫ್ಟಿಂಗ್ ಕೂಡ ಮಾಡೋದಿತ್ತಲ್ವ, ಅದಕ್ಕೋಸ್ಕರ ಇಲ್ಲಿ ಸ್ಯಾಂಪ್ಲಿಂಗ್ಸ್ಗಳು ರೆಡಿ ಆಗಬೇಕಿತ್ತು. ಬಳ್ಳಿಗಳನ್ನು ತೋಟದಿಂದ ತಗೊಂಬಂದು ಇವಾಗ ಇಲ್ಲಿ ಸ್ಯಾಂಪ್ಲಿಂಗ್ಸ್ಗಳನ್ನು ರೆಡಿ ಮಾಡ್ತಾ ಇರೋದು. ಚೆನ್ನಾಗಿರೋ ಕಟಿಂಗ್ಸ್ಗಳನ್ನು ಮಾತ್ರ ಇವಾಗ ಇಲ್ಲಿ ಸೆಲೆಕ್ಟ್ ಮಾಡಿ ಒಂದು ಕಡೆ ಇಡ್ತಾ ಇದ್ದೀನಿ. ಸೊ ಅದನ್ನು ಆಮೇಲೆ ಕ್ಲೀನ್ ಮಾಡಿ ಗ್ರಾಫ್ಟ್ ಮಾಡೋದಕ್ಕೆ ಯೂಸ್ ಮಾಡೋದಕ್ಕಾಗುತ್ತೆ. ಇವಾಗ ಮಳೆ ಸ್ಟಾರ್ಟ್ ಆದಮೇಲಂತೂ ತೋಟದಲ್ಲಿ ಈ ಥರ ಒಂದೇ ಕಡೆ ಕೂತ್ಕೊಂಡು ಯಾವ ಕೆಲಸನೂ ಮಾಡೋದಕ್ಕಾಗಲ್ಲ. ಏನಕ್ಕೆ ಅಂತ ಹೇಳಿದರೆ ಸೊಳ್ಳೆ ಕಾಟ ಸಿಕ್ಕಾಪಟ್ಟೆ ಇರುತ್ತೆ. ತೋಟದಲ್ಲೂ ಕೂಡ ಸ್ವಲ್ಪ ಗ್ರಾಫ್ಟಿಂಗ್ ಮಾಡೋದಕ್ಕಿದೆ. ಪ್ಲಾಸ್ಟಿಕ್ ಕವರ್ಗಳಲ್ಲಿ ಅಲ್ಲೇ ಹಾಕಿಟ್ಟಿದ್ದೀವಿ. ಸೊ ಆಮೇಲೆ ಅದನ್ನು ತೋಟದಲ್ಲಿ ಡೈರೆಕ್ಟಾಗಿ ನಾಟಿ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ. ಅದಕ್ಕೋಸ್ಕರ ಇವಾಗ ನೋಡಿ ಇಲ್ಲಿ 50 ಕಡ್ಡಿಗಳಷ್ಟು ಆಗಿದೆ ಇವಾಗ. ಸೊ ಅದನ್ನು ಇವಾಗ ಅಪ್ಪ ತಗೊಂಡೋದ್ರು, ಅಲ್ಲಿ ಗ್ರಾಫ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆಯೇ ನಾನಿವಾಗ ಇಲ್ಲಿ ಹಿಪ್ಪಲಿಯ ಕಟಿಂಗ್ಸ್ಗಳನ್ನು ತಗೊಂಬರೋದಕ್ಕಂತ ತೋಟದ ಕಡೆ ಬಂದಿದ್ದೀನಿ. ಆಗಲೇ ತೋರಿಸ್ದೆ ಅಲ್ವಾ, ಸತ್ತೋಗಿರೋ ಹಿಪ್ಪಿಲಿಯ ಪ್ಲಾಸ್ಟಿಕ್ ಕವರ್ಗಳು ಖಾಲಿ ಇದೆ. ಅದಕ್ಕೋಸ್ಕರ ಅದನ್ನು ಫಿಲ್ ಮಾಡೋದಕ್ಕೋಸ್ಕರ ಇವಾಗ ಇಲ್ಲಿ ರೆಡಿ ಮಾಡ್ತಾ ಇರೋದು ಕಟಿಂಗ್ಸ್ಗಳನ್ನು. ಇವಾಗ ಇಲ್ಲಿ ನನಗೆ ಬೇಕಾಗಿರೋ ಥರದ ಕಟಿಂಗ್ಸ್ಗಳನ್ನು ಮಾತ್ರ ತೊಗೊತಾ ಇದ್ದೀನಿ. ಉಳಿದಿರೋ ಕಟಿಂಗ್ಸ್ಗಳನ್ನು ಅಥವಾ ಚಿಗುರುಗಳನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಇವಾಗ ಇನ್ನು ಮರಕ್ಕೆ ಗೊಬ್ಬರ ಹಾಕ್ತಿದ್ಲು, ಸೊ ಆ ಟೈಮಲ್ಲಿ ಅದು ಚಿಗುರುಗಳೇ ತಿನ್ಕೊಂಡ್ಬಿಡುತ್ತೆ ಗೊಬ್ಬರವನ್ನು. ಅದಕ್ಕೋಸ್ಕರ ಚಿಗುರುಗಳನ್ನೆಲ್ಲ ಕಿತ್ತಾಕಿ ನನಗೆ ಬೇಕಾಗಿರೋ ಕಟಿಂಗ್ಸ್ಗಳನ್ನು ಮಾತ್ರ ತಗೋತಾ ಇದ್ದೀನಿ. ಇವಾಗ ಖಾಲಿ ಇರೋ ಪ್ಲಾಸ್ಟಿಕ್ ಕವರ್ಗಳಿತ್ತಲ್ವ, ಅದಕ್ಕೆ ಇವಾಗ ಹಿಪ್ಪಲಿ ಕಡ್ಡಿಗಳನ್ನು ಪ್ಲ್ಯಾಂಟ್ ಮಾಡ್ತಾ ಇದ್ದೀನಿ. 30ರಿಂದ 45 ದಿನಗಳಲ್ಲಿ ಇದು ಚಿಗುರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ಇದಕ್ಕೆ ಗ್ರಾಫ್ಟ್ ಮಾಡೋದಕ್ಕಾಗುತ್ತೆ. ಮಳೆಗಾಲದಲ್ಲಿ ಹಿಪ್ಪಿಲಿ ಕಡ್ಡಿಗಳು ಬದುಕೋ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಬೇಸಿಗೆಯಲ್ಲಿ ಒಂದು 70% ಮಾತ್ರ ಬದುಕಿದೆ ನಮಗೆ ನೋಡಿರೋ ಪ್ರಕಾರ. ಗ್ರಾಫ್ಟೆಡ್ ಕಾಳುಮೆಣಸಿನ ಗಿಡಗಳನ್ನು ಸೇಲ್ ಕೂಡ ಮಾಡ್ತಾ ಇದ್ದೀವಿ. ಯಾರಿಗಾದ್ರೂ ಅಗತ್ಯ ಇದ್ದರೆ ನಮ್ಮ WhatsApp ನಂಬರನ್ನು ಕಾಂಟ್ಯಾಕ್ಟ್ ಆಗಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಕಳೆದ ಬೇಸಿಗೆಯಲ್ಲಿ ಬಂದಿರೋ ಆರ್ಡರ್ಗಳನ್ನು ಗ್ರಾಫ್ಟ್ ಮಾಡಿ ಇಟ್ಟಿದ್ವಿ. ಇವಾಗ ಮಳೆ ಬಂದಮೇಲೆ ಅವರು ಅದನ್ನು ತಗೊಂಡು ಹೋಗ್ತಾರೆ. ಇವಾಗಂತೂ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಕಾಳುಮೆಣಸನ್ನು ನಾಟಿ ಮಾಡೋದಕ್ಕೆ. ಇವತ್ತಿನ ವಿಚಾರ ಇಷ್ಟೇ. ಈ ಬ್ಲಾಗನ್ನು ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ನಾಳೆ ಯಾವ ಥರ ಕೃಷಿ ದಿನ ಇರುತ್ತೆ ಅಂತ. ಉದ್ದ ಕೂದಲು ಬಿಟ್ಟಿದ್ದಕ್ಕೆ ಎಲ್ಲರ ಕೈಯಿಂದ ಉಗಿಸ್ಕೊಂಡು ನಿನ್ನೆನೇ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬಂದೆ. ಸೊ ಹಂಗೆ ಇವಾಗ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆ ಆ್ಯಸ್ ಯೂಶ್ವಲ್ ಇವಾಗ ಗ್ರಾಫ್ಟಿಂಗ್ ಅಪ್ಪ ರೆಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಇಲ್ಲಿ ಗ್ರಾಫ್ಟ್ ಮಾಡೋದಿದೆ, ಹಾಗೆಯೇ ತೋಟದಲ್ಲಿ ಸ್ವಲ್ಪ ಗ್ರಾಫ್ಟ್ ಮಾಡೋದಿದೆ. ಹಾಗೆಯೇ ಇವತ್ತು ಫುಲ್ ದಿನವನ್ನು ಗ್ರಾಫ್ಟಿಂಗ್ಗೆ ಡೆಡಿಕೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಇವಾಗ ಇಲ್ಲಿ ವರ್ಕರ್ಸ್ಗೆ ಕೆಲಸವನ್ನೆಲ್ಲ ಹೇಳಿ ಇವಾಗ ಗ್ರಾಫ್ಟ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಅಪ್ಪ ತೋಟದಲ್ಲಿ ಗ್ರಾಫ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ವೀಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ. ನೆಕ್ಸ್ಟ್ ಇಲ್ಲಿ ಕೂತ್ಕೊಂಡು ಗ್ರಾಫ್ಟ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಅಪ್ಪ ಕೂಡ ಫ್ರೇಮಲ್ಲಿ ಬರ್ತಾರೆ. ಈ ಥರ ಗ್ರಾಫ್ಟ್ ಮಾಡೋದಕ್ಕೆ ತೋಟದಲ್ಲಿ ಅಥವಾ ಈ ಥರ ಕೂತ್ಕೊಳ್ಳುವಾಗ ಸೊಳ್ಳೆ ಕಾಟ ಇದೆ ಅಂತ ಆದರೆ ಕಾಲಿಗೆ ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆವಾಗ ಸೊಳ್ಳೆ ಅಷ್ಟೊಂದು ಕಚ್ಚೋದಿಲ್ಲ. ಅದಕ್ಕೋಸ್ಕರ ಫುಲ್ ದಿನ ಕೂತ್ಕೊಂಡು ಗ್ರಾಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅವಾಗ ಅಷ್ಟರಲ್ಲಿ ಒಂದು ಕಾಲ್ ಬಂತು. ಏನು ಅಂತ ಹೇಳಿದರೆ ಫರ್ಟಿಲೈಸರ್ ಸ್ವಲ್ಪ ಆರ್ಡರ್ ಮಾಡಿದ್ದೆ ತೆಂಗಿನ ಮರಗಳಿಗೆ ಹಾಕೋದಕ್ಕಂತ. ಸೊ ಅದು ಬಂದಿದೆ ಅಂತ ಕಾಲ್ ಬಂತು. ಅದು ಪಿಕಪ್ ಏನೋ ಓವರ್ಲೋಡ್ ಆಗಿ ಮನೆ ಕಡೆ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ. ಅದಕ್ಕೋಸ್ಕರ ಓಮ್ನಿ ತೊಗೊಂಡು ಹೊರಟೆ. ಇವಾಗ ಅಟ್ಲೀಸ್ಟ್ ನಮ್ಮ ಮನೆಗೆ ಬೇಕಾಗಿರೋ ಗೊಬ್ಬರವನ್ನು ಓಮ್ನಿನಲ್ಲಿ ಹಾಕೊಂಡು ತೊಗೊಂಬರೋಣ ಅಂತ ನಮ್ಮ ಮನೆಗೆ ಹಾಗೆಯೇ ದೊಡ್ಡಪ್ಪನ ಮನೆಗೆ ಒಟ್ಟಿಗೆ ಆರ್ಡರ್ ಮಾಡಿದ್ವಿ. ಇನ್ನೇನು ಮಳೆ ಸ್ಟಾರ್ಟ್ ಆಗ್ತಾ ಇದೆ, ಬೋರ್ಡ್ ಸ್ಪ್ರೇ ಕೊಡೋ ಟೈಮ್. ಅದಕ್ಕೋಸ್ಕರ ಇವಾಗ ಚಿಪ್ಪಿ ಸುಣ್ಣವನ್ನು ಕೂಡ ತೊಗೊಂಬಂದಿದ್ದೀವಿ. ಹಾಗೆಯೇ ಇದು NPK fertiliser ತೆಂಗಿನ ಮರಗಳಿಗೋಸ್ಕರ 5 ಬ್ಯಾಗನ್ನು ತಂದಿರೋದು. ಒಂದು 3ರಿಂದ 4 kg ಆಗುವಷ್ಟಾದರೂ ಒಂದು ಮರಗಳಿಗೆ ಕೊಡಬೇಕಾಗುತ್ತೆ ಈ ಟೈಮಲ್ಲಿ. ಇದು 15-16-21 NPK fertiliser. ಇದು ಬ್ಯಾಗ್ಗೆ ಬಂದುಬಿಟ್ಟು 900 ರೂಪಾಯಿಗೆ ನಾವು ಇದನ್ನು ಪರ್ಚೇಸ್ ಮಾಡಿ ತೊಗೊಂಬಂದಿರೋದು.
ಮಳೆ ಜಾಸ್ತಿ ಆಗಿರೋ ಟೈಮಲ್ಲಿ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಮಾತ್ರ ಕೊಡ್ತೀವಿ ನಮ್ಮಲ್ಲಿ. ಇವಾಗ ಚಿಕ್ಕ ಗಿಡಗಳಿಗೆ ಹಾಗೆಯೇ ಮನೆಯ ಪಕ್ಕದಲ್ಲಿರೋ ಗಿಡಗಳಿಗೆ ಹರಳಿಂಡಿಯನ್ನು ಆಲ್ರೆಡಿ ಹಾಕಿದ್ದೀವಿ. ಇನ್ನು ಹಳೆ ತೋಟಗಳಿಗೆ ಹರಳಿಂಡಿಯನ್ನು ಇನ್ನು ಹಾಕಬೇಕು. ಇನ್ನು ಕೆಲವೊಂದು ದಿನಗಳಲ್ಲಿ ಅದನ್ನು ಕೆಲಸವನ್ನು ಕಂಟಿನ್ಯೂ ಮಾಡ್ತೀವಿ. ಹಾಗೆಯೇ ನೋಡಿ, ಇಲ್ಲಿ ಗ್ರಾಫ್ಟಿಂಗ್ ಕೆಲಸ ಕಂಟಿನ್ಯೂ ಆಗ್ತಾ ಇದೆ. ಮಧ್ಯಾಹ್ನ ನಂತರ ಇವಾಗ ಎಷ್ಟು ಬಾಕಿ ಇದೆ ನೋಡಿ ಇನ್ನು ಗ್ರಾಫ್ಟ್ ಮಾಡೋದಕ್ಕೆ. ಮಧ್ಯಾಹ್ನ ತನಕ ಒಂದು 40 ಗ್ರಾಫ್ಟಿಂಗ್ ಮಾಡಿದೆ. ಹಾಗೆಯೇ ಗ್ಯಾಪಲ್ಲಿ ಎದ್ದೋಗೋ ಕೆಲಸ ಕೂಡ ಇತ್ತಲ್ವ, ಸೊ ಅದಕ್ಕೋಸ್ಕರ ಇನ್ನಿಷ್ಟು ಬಾಕಿ ಇದೆ. ಇದನ್ನು ಮಧ್ಯಾಹ್ನ ನಂತರ ಕಂಟಿನ್ಯೂ ಮಾಡಬೇಕು. ಬೆಳಿಗ್ಗೆ ಕಾಳುಮೆಣಸಿನ ಕಟ್ಟಿಂಗ್ಸ್ಗಳನ್ನು ರೆಡಿ ಮಾಡಿದ್ವಲ್ವ, ಸೊ ಅದನ್ನೆಲ್ಲ ಗ್ರಾಫ್ಟ್ ಮಾಡಾಯಿತು. ಇವಾಗ 60ರಿಂದ 70 ಗ್ರಾಫ್ಟಿಂಗ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಸಂಜೆ ಆಗ್ತಿದ್ದಂಗೆ ಸ್ವಲ್ಪ ಬೇರೆ ಕೆಲಸನೂ ಇತ್ತು, ಅದಕ್ಕೋಸ್ಕರ ಕಂಟಿನ್ಯೂ ಆಗೋದಕ್ಕಂತ ಹೊರಟಿದ್ದೀನಿ. ಇನ್ನು ನಾಳೆ ಕಂಟಿನ್ಯೂ ಮಾಡೋದು ಗ್ರಾಫ್ಟಿಂಗ್ ಕೆಲಸ. ಕಂಟಿನ್ಯೂಸ್ ಆಗಿ ಮಾಡಲ್ಲ, ಅಟ್ಲೀಸ್ಟ್ ಒಂದು ದಿನದಲ್ಲಿ ಒಂದು 3 ಗಂಟೆ ಅಥವಾ ಗ್ರಾಫ್ಟಿಂಗ್ ಮಾಡಿದ್ರೆ ದಿನದಲ್ಲಿ ಒಂದು 60-70 ಕಂಪ್ಲೀಟ್ ಮಾಡೋದಕ್ಕಾಗತ್ತೆ. ಹಾಗೆಯೇ ನೋಡಿ, ಇಲ್ಲಿ ಗುಂಡ ಮತ್ತು ಡಿಂಗ ತುಂಬಾ ಆಟ ಆಡ್ಕೊಂಡಿದ್ದಾರೆ. ಗೂಡಿಂದ ಹೊರಗಡೆ ಬಿಡಬೇಕು ಅಂತ ತುಂಬಾ ಕಿರ್ಚಾಡ್ತಾ ಇರ್ತಾರೆ. ಬಟ್ ನಾನು ಅದನ್ನು ರುಟೀನ್ ಮಾಡಲ್ಲ, ಕಿರ್ಚಾಡ್ದಾಗ ಬಿಡಲ್ಲ. ದಿನದಲ್ಲಿ 2 ಸಲ ಮಾತ್ರ ಗೂಡಿಂದ ಹೊರಗಡೆ ಬಿಡ್ತೀನಿ. ನಾಯಿಗಳಿಗೆ ಅಟ್ಲೀಸ್ಟ್ ಒಂದು 1 ಇಯರ್ ಆದಮೇಲೆ ಗೂಡಿಂದ ಹೊರಗಡೆ ಬಿಟ್ಟರೆ ಏನೂ ಪ್ರಾಬ್ಲಮ್ ಆಗಲ್ಲ. ಇವಾಗ ಸ್ವಲ್ಪ ಮರಿಗಳಿರುತ್ತಲ್ವ, ಸೊ ಆಟ ಆಡ್ಕೊಂಡು ತೋಟದ ಕಡೆ ಹೋದರೆ ರಿಟರ್ನ್ ಬರೋದಕ್ಕೆ ದಾರಿ ಸಿಕ್ಕಿಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ. ಸಂಜೆ ಒಂದು ಕಾಫಿ ಕುಡಿಯೋಣ ಅಂತ ಇವಾಗ ಕಿಚನ್ ಕಡೆ ಬರ್ತಾ ಇದ್ದೀನಿ. ಅಮ್ಮ ಏನೋ ಫ್ರೈ ಮಾಡೋ ಸ್ಮೆಲ್ ಬರ್ತಾಯಿತ್ತು, ಏನು ಅಂತ ನೋಡೋಕ್ಕೋದ್ರೆ ಮರಗೆಣಸಿನ ಚಿಪ್ಸನ್ನು ಮಾಡ್ತಾಯಿದ್ರು. ನನಗಂತೂ ತುಂಬಾ ಇಷ್ಟ ಇದು, ತುಂಬಾ ಖುಷಿಯಾಗುತ್ತೆ ತಿನ್ನೋದಕ್ಕಂತೂ, ತುಂಬಾ ರುಚಿಯಾಗಿರುತ್ತೆ. ಸ್ಪೈಸಿ ಚಿಪ್ಸ್ ಮಾಡಿದ್ರಂತೂ ಸಕ್ಕತ್ತಾಗಿರುತ್ತೆ ತಿನ್ನೋದಕ್ಕೆ. ನೀವು ತಿಂದಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ತಿನ್ನಿ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಚಾರವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಮಸ್ಕಾರ ಸ್ನೇಹಿತರೆ.